ವೀಕ್ಷಕರೇ ಸಿಂಹರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ಯಾವ ಫಲ ಸಿಗ್ತಾ ಇರತಕ್ಕಂಥದ್ದು ವರ್ಷ ಪೂರ್ತಿಯಾಗಿ ನಿಮ್ಮ ವೃತ್ತಿ ಜೀವನ ಯಾವ ತರ ನಡೀತದೆ ನಿಮ್ಮ ಆರ್ಥಿಕವಾಗಿರ್ತಕ್ಕಂಥ ಪರಿಸ್ಥಿತಿ ಹೇಗೆ ಸದೃಢ ಆಗುತ್ತೆ ನಿಮ್ಮ ಪ್ರೀತಿ ಮತ್ತು ಸಂಬಂಧಗಳು ಯಾವ ರೀತಿ ಸುಧಾರಣೆಗಳಾಗಬಹುದು ನಿಮ್ಮ ಆರೋಗ್ಯ ಯಾವ ರೀತಿ ಎಚ್ಚರಿಕೆಗಳನ್ನ ಅನುಸರಿಸಬೇಕು ನಿಮ್ಮ ಶಿಕ್ಷಣ ಯಾವ ರೀತಿ ಇದೆ ಮತ್ತೆ ನಿಮಗೆ ಪರಿಹಾರಗಳು ಯಾವ ತರ ಇದೆ ಮತ್ತೆ ನಿಮ್ಮ ವಿಶೇಷವಾಗಿರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತಾರರ ಅದೃಷ್ಟ ಯಾವ ಯಾವ್ಯಾವ ತಿಂಗಳುಗಳಲ್ಲಿ ನಿಮ್ಮ ಅದೃಷ್ಟ ಇದೆ ಅನ್ನುವಂತಹ ಅದ್ಭುತವಾಗಿರ್ತಕ್ಕಂಥ ವಿಷಯವನ್ನ ತೆಗೆದುಕೊಂಡು ಈ ವಿಡಿಯೋ ಬರ್ತಾ ಇರತಕ್ಕಂಥದ್ದು ವಿಡಿಯೋ ತುಂಬಾ ಅಂದ್ರೆ ತುಂಬಾ ಉಪಯೋಗ ಆಗುತ್ತೆ ವಿಡಿಯೋ ಕೊನೆ ತನಕ ನೋಡಬೇಕು ಅಂದ್ರೆ ಮಾತ್ರ ಎಲ್ಲ ಮಾಹಿತಿ ತಿಳಿಯುತ್ತೆ ಇನ್ನು ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಗ್ರಹಗಳ ಸಂಚಾರಗಳ ಬಗ್ಗೆ ನೋಡೋದಾದ್ರೆ ಗುರು ಜೂನ್ ತಿಂಗಳಲ್ಲಿ ಮಿಥುನ್ ರಾಶಿಯಿಂದ ಕಟಕ ರಾಶಿಗೆ ಪ್ರವೇಶ ಮಾಡ್ತಾ ಇರತಕ್ಕಂಥದ್ದು ಅಕ್ಟೋಬರ್ ತಿಂಗಳಲ್ಲಿ ಗುರು ಕಟಕ ರಾಶಿಯಿಂದ ರಾಶಿಗೆ ಬರ್ತಾರೆ ಅಕ್ಟೋಬರ್ ಕೊನೆಯಲ್ಲಿ ಇನ್ನು ಡಿಸೆಂಬರ್ ನಲ್ಲಿ ಗುರು ವಕ್ರಿಯನಾಗುವಂಥದ್ದು ಇದು ವರ್ಷ ಪೂರ್ತಿಯಾಗಿರತಕ್ಕಂಥ ಗುರುವಿನ ಒಂದು ಸಂಚಾರ ಇನ್ನು ಶನಿ ಆ ಮೀನ್ ರಾಶಿಯಲ್ಲಿನೇ ಇರ್ತಕ್ಕಂಥದ್ದು ರಾಹು ಎರಡ್ ಸಾವಿರದ ಇಪ್ಪತ್ತಾರು ಅಂದ್ರೆ ಪ್ರಾರಂಭದಲ್ಲಿಯೇ ಕುಂಭ ರಾಶಿಯಲ್ಲಿ ಇರ್ತಾರೆ ಡಿಸೆಂಬರ್ ಐದನೇ ತಾರೀಕಿಗೆ ಮಕರ ರಾಶಿಗೆ ಪ್ರವೇಶ ಮಾಡ್ತಕ್ಕಂಥದ್ದು ಅಲ್ಲಿ ಹದಿನೆಂಟು ತಿಂಗಳ ಕಾಲ ಸ್ಥಿತನಾಗಿರ್ತಾರೆ ಇನ್ನು ಕೇತು ಸಿಂಹ ರಾಶಿಯಲ್ಲಿ ಇರ್ತಾರೆ ಪ್ರಾರಂಭದಲ್ಲಿನೇ ಡಿಸೆಂಬರ್ನಲ್ಲಿ ಕಟಕ ರಾಶಿಗೆ ಪ್ರವೇಶ ಮಾಡ್ತಕ್ಕಂಥದ್ದು ಇದು ಒಂದಿಷ್ಟು ಗ್ರಹಗಳ ಬದಲಾವಣೆ ಈ ವರ್ಷದಲ್ಲಿ ಪ್ರಮುಖವಾಗಿರ್ತಕ್ಕಂಥ ಗ್ರಹಗಳ ಬದಲಾವಣೆ ಇನ್ನು ಇದರ ಪರಿಣಾಮದ ಫಲವಾಗಿ ನಿಮ್ಮ ಜೀವನದ ಮೇಲೆ ಯಾವ ರೀತಿ ಬೀರಬಹುದು ಅನ್ನೋದ್ರ ಬಗ್ಗೆ ವಿಸ್ತೃತವಾಗಿರತಕ್ಕಂತ ವಿಷಯವನ್ನು ತಿಳಿಸೋಣ ನಿಮ್ಮ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಸಿಂಹರಾಶಿಯವರಿಗೆ ವೃತ್ತಿ ಜೀವನ ಯಾವ ತರ ಇರ್ತದೆ ಅಂತ ನೋಡಿದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಸಿಂಹರಾಶಿಯವರಿಗೆ ವೃತ್ತಿಯಲ್ಲಿ ಉತ್ತಮವಾಗಿರತಕ್ಕಂತ ವರ್ಷ ಅಂತ ಹೇಳ್ಬೋದು ನಿಮ್ಮ ಶ್ರಮ ನಿಮ್ಮ ಬದ್ಧತೆ ನಿಮ್ಮ ಒಂದು ಪ್ರತಿಫಲ ನಿಮಗೆ ಸಿಗುತ್ತೆ ಖಂಡಿತವಾಗಿಯೂ ನಿಮ್ಮ ಏನು ಪ್ರಯತ್ನ ಇರುತ್ತೆ ನಿಮ್ಮ ಒಂದು ಆ ಇನ್ವೆಸ್ಟ್ಮೆಂಟ್ ಇರುತ್ತೆ ನಿಮ್ಮ ಒಂದು ಪರಿಶ್ರಮಕ್ಕೆ ತಕ್ಕದಾದಂತಹ ಒಂದು ಬೆಲೆ ಸಿಗುವಂಥದ್ದು ವರ್ಷದ ಆರಂಭದಲ್ಲಿ ನಿಮ್ಮ ವೃತ್ತಿ ಜೀವನದಲ್ಲಿ ಕೆಲವು ಸವಾಲುಗಳು ಇರುತ್ತೆ ಕೆಲವು ಸಮಸ್ಯೆಗಳು ಇರುತ್ತೆ ಆದ್ರೆ ನಿಮ್ಮ ನಾಯಕತ್ವದ ಗುಣ ನಿಮ್ಮ ಕೌಶಲ್ಯ ಯಾಕಂದ್ರೆ ಸಿಂಹರಾಶಿಯವರ ತಕ್ಷಣ ಅದೇನು ಹೇಳೋದು ಬೇಡ ಅಷ್ಟೊಂದು ಗಾಂಭೀರ್ಯ ಅಷ್ಟೊಂದು ಗತ್ತಿರುತ್ತೆ ಅಂತಹ ಸಿಂಹ ರಾಶಿಯವರಿಗೆ ಯಶಸ್ವಿಯಾಗಿ ಎಂತಹ ಕಷ್ಟಗಳು ಬಂದರೂ ನಿಭಾಯಿಸುವಂತ ಸಾಧ್ಯತೆಗಳಿದೆ ಹೊಸ ಉದ್ಯೋಗ ಅಥವಾ ಹೊಸ ಬಡ್ತಿ ಅವಕಾಶಗಳು ಹೆಚ್ಚಾಗುವಂಥದ್ದು ಇನ್ನು ವ್ಯಾಪಾರಸ್ಥರಿಗೆ ಆ ಸ್ವಲ್ಪ ದ್ವಿತೀಯಾರ್ಧ ಬಹಳಷ್ಟು ಹೆಚ್ಚಿನ ಲಾಭವನ್ನು ತಂದು ಕೊಡುವಂತ ಸಾಧ್ಯತೆ ಇದೆ ಸರ್ಕಾರಿ ಅರೆ ಸರ್ಕಾರಿಯಲ್ಲಿ ಕೆಲಸ ಮಾಡತಕ್ಕಂಥವ್ರಿಗೆ ಬಹಳಷ್ಟು ಅನುಕೂಲಕರವಾದ ಫಲ ಇದೆ ಹೊಸ ವ್ಯವಹಾರಗಳನ್ನ ಆರಂಭಿಸ್ಲಿಕ್ಕೆ ಅಥವಾ ಹೊಸ ವ್ಯವಹಾರಗಳನ್ನ ವಿಸ್ತರಣೆ ಮಾಡೋದಕ್ಕೆ ಬಹಳಷ್ಟು ಅದ್ಭುತವಾಗಿರತಕ್ಕಂತ ಫಲ ನಿಮಗೆ ಸಿಗುವಂತಹ ಸನ್ನಿವೇಶಗಳು ಕಂಡು ಬರ್ತಾ ಇರತಕ್ಕಂಥದ್ದು ದ್ವಿತೀಯ ಕೂಡ ತುಂಬಾ ಚೆನ್ನಾಗಿದೆ ಇನ್ನು ಆರ್ಥಿಕವಾಗಿರ್ತಕ್ಕಂಥ ಪರಿಸ್ಥಿತಿ ಯಾವ ತರ ಸುಧಾರಣೆ ಆಗಬಹುದು ಈ ವರ್ಷದಲ್ಲಿ ಅಂತಂದ್ರೆ ನೋಡಿ ಆರ್ಥಿಕವಾಗಿರ್ತಕ್ಕಂಥ ಪರಿಸ್ಥಿತಿ ಸ್ಥಿರವಾಗಿರ್ತಕ್ಕಂಥದ್ದು ಆದಾಯ ಹೆಚ್ಚಾಗುತ್ತೆ ಅವಕಾಶಗಳು ಖಂಡಿತವಾಗ್ಲು ಹೆಚ್ಚಾಗುತ್ತೆ ಉತ್ತಮವಾದಂತಹ ಅವಕಾಶಗಳು ಸಿಗುತ್ತೆ ಆದ್ರೆ ಅನಗತ್ಯವಾಗಿರ್ತಕ್ಕಂಥ ಖರ್ಚು ಖರ್ಚುಗಳನ್ನ ಮಾಡ್ಲಿಕ್ಕೆ ಹೋಗ್ಬಾರ್ದು ಸಾಧ್ಯವಾದಷ್ಟು ಹಣಕಾಸಿಗೆ ಅಂಕುಶವನ್ನ ಹಾಕೋಬೇಕಾಗುತ್ತೆ ಖರ್ಚು ಕಡಿಮೆ ಮಾಡ್ಕೋಬೇಕಾಗುತ್ತೆ ಹಣಕಾಸಿನ ನಿರ್ವಹಣೆಯಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ ದೀರ್ಘಕಾಲೀನ ಹೂಡಿಕೆಗಳಿಗೆ ಇದು ಒಳ್ಳೆಯ ಒಂದು ಸಮಯ ಅಂತ ಹೇಳ್ಬೋದು ವಿಶೇಷವಾಗಿ ಸ್ಥಿರ ಆಸ್ತಿ ಮತ್ತು ಚರ ಆಸ್ತಿಗಳು ಮತ್ತು ಷೇರು ಮ್ಯೂಚುವಲ್ ಫಂಡು ಇನ್ಸುರೆನ್ಸ್ ಇಂತಹ ಕ್ಷೇತ್ರಗಳಲ್ಲಿ ಹೂಡಿಕೆ ಮಾಡುವುದರಿಂದ ಒಳ್ಳೆ ಲಾಭವನ್ನ ಪಡ್ಕೊಳ್ಳುವಂತಹ ಸಾಧ್ಯತೆಗಳಿದೆ ಹಣಕಾಸಿನ ವ್ಯವಹಾರಗಳಲ್ಲಿ ಸ್ವಲ್ಪ ಜಾಗರೂಕರಾಗಿರತಕ್ಕಂಥದ್ದು ಒಳ್ಳೆಯದು ಅನಗತ್ಯವಾಗಿರತಕ್ಕಂತಹ ಸವಾಲುಗಳನ್ನ ಮಾಡತಕ್ಕಂಥದ್ರಿಂದ ಸ್ವಲ್ಪ ತಪ್ಪಿಸ್ಕೋಬೇಕಾಗುತ್ತೆ ಅನವಶ್ಯಕವಾದ ಸವಾಲುಗಳನ್ನು ತೆಗೆದುಕೊಳ್ಳಕ್ ಹೋಗ್ಬೇಡಿ ರಿಸ್ಕ್ ಅನ್ನ ತೆಗೆದುಕೊಳ್ಳಕ್ ಹೋಗ್ಬೇಡಿ ಯಥಾಸ್ಥಿತಿಯಾಗಿ ಅದನ್ನ ನಿಭಾಯಿಸುವಂತ ಪ್ರಯತ್ನವನ್ನು ಮಾಡಿದ್ರೆ ಖಂಡಿತವಾಗಿಯೂ ನಿಮಗೆ ಒಳ್ಳೆ ಫಲ ಅನ್ನುವಂಥದ್ದು ಸಿಗ್ತಾ ಇರತಕ್ಕಂಥದ್ದು ನಿಮ್ಮ ಆರ್ಥಿಕವಾಗಿರುವಂತ ಪರಿಸ್ಥಿತಿಯಲ್ಲಿ ಇನ್ನು ಈ ಪ್ರೀತಿ ಪ್ರೇಮ ಪತಿಪತ್ನಿಯರ ದಾಂಪತ್ಯ ಜೀವನ ಸಂಬಂಧಗಳ ಬಗ್ಗೆ ನಾವಿಲ್ಲಿ ನೋಡೋದಾದ್ರೆ ಪ್ರೀತಿ ಸಂಬಂಧಗಳ ವಿಷಯದಲ್ಲಿ ಈ ವರ್ಷ ಏರಿಳಿತಗಳು ಕಂಡು ಬರುತ್ತೆ ವೈವಾಹಿಕ ಜೀವನದಲ್ಲಿ ಕೆಲವೊಮ್ಮೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿದ್ರೂ ಕೂಡ ಅದನ್ನ ಶಾಂತವಾಗಿ ಸಮಾಧಾನವಾಗಿ ನಿಭಾಯಿಸುವಂತ ಪ್ರಯತ್ನ ಮಾಡಬೇಕು ಆದ್ರೆ ಅದು ತಾತ್ಕಾಲಿಕ ಆಗಿರುತ್ತೆ ಕೆಲವು ಸಮಸ್ಯೆಗಳು ಬಗೆಹರಿಸಿಕೊಳ್ಳಿಕ್ಕೆ ಸಾಧ್ಯ ಆಗುವಂತ ಸಾಧ್ಯತೆ ಇದೆ ಇನ್ನು ನಿಮ್ಮ ಸಂಗಾತಿಯೊಂದಿಗೆ ಸ್ವಲ್ಪ ಆ ಗುಣಮಟ್ಟದ ಸಮಯವನ್ನು ಕಳೆಯುವುದಕ್ಕೆ ಸಂಬಂಧವನ್ನ ಗಟ್ಟಿಗೊಳಿಸೋದಕ್ಕೆ ಒಳ್ಳೆಯ ಸಮಯ ಹಾಗಾಗಿ ಸಮಯವನ್ನು ಕಳೀರಿ ಇನ್ನು ಅವಿವಾಹಿತರಿಗೆ ಹೊಸ ಸಂಬಂಧಗಳು ಪ್ರಾರಂಭ ಆಗುವಂತ ಸಾಧ್ಯತೆ ಇದೆ ಈ ವರ್ಷ ನಿಮ್ಮ ಪ್ರೀತಿಯ ಜೀವನದಲ್ಲಿ ಬಹಳಷ್ಟು ಒಂದು ಒಳ್ಳೆಯ ಒಂದು ಅವಕಾಶಗಳು ಇದೆ ಹೊಸ ಹೊಸ ಸಂಬಂಧಗಳು ಜೊತೆಗೆ ಮದುವೆ ಆಗ್ಲಾರ್ದವರಿಗೆ ಸಂಬಂಧಗಳು ಸಿಗುತ್ತೆ ಮತ್ತೆ ಹೊಸ ಫ್ರೆಂಡ್ಶಿಪ್ ಹೊಸ ರಿಲೇಶನ್ ಬಂಧುತ್ವ ಪ್ರೀತಿ ವಿಶ್ವಾಸ ಇಂತಹದ್ರಲ್ಲಿ ಬಹಳಷ್ಟು ಅನ್ಯೂನ್ಯವಾಗಿರೋದಕ್ಕೆ ಸವಾಲುಗಳ ಮಧ್ಯದಲ್ಲೇ ಇಂತಹ ಅವಕಾಶಗಳು ಕಂಡು ಇನ್ನು ಈ ವಿಡಿಯೋದಲ್ಲಿ ನಿಮ್ಮ ಶಿಕ್ಷಣ ಅಥವಾ ಏನ್ ಕಲಿತೀರಿ ಈ ವರ್ಷ ಏನು ಆರೋಗ್ಯ ಹೇಗಿದೆ ಪರಿಹಾರ ಹೇಗಿದೆ ಹೈಲೈಟ್ ಆಗಿರುವಂತ ಹೊಸ ತಿಂಗಳು ಯಾವುವು ನಿಮಗೆ ಟರ್ನಿಂಗ್ ಪಾಯಿಂಟ್ ಬಗ್ಗೆ ಇಷ್ಟೆಲ್ಲ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಬೇಕಾಗಿದೆ ಅದನ್ನ ತಿಳ್ಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ವಿಡಿಯೋ ಬರ್ತಾ ಇದೆ ಅದನ್ನ ನೋಡ್ಕೊಂಡ್ ಬನ್ನಿ ವಿಡಿಯೋ ಈಗ ಪ್ರಾರಂಭ ಆಗಿದೆ ಗಮನದಲ್ಲಿರ್ಲಿ ಪ್ರಶನ್ಸ್ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲಾ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕು ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ ನೋಡಿದ್ರಲ್ಲ ವೀಕ್ಷಕರ ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತಹ ಎಂಬತ್ತರಿಂದ ನೂರು ಪುಟಗಳ ನಿಮ್ಮದೇ ಆದಂತಹ ಸಂಪೂರ್ಣ ಜನ್ಮ ಜಾತಕ ಫಲ ಇದಾಗಿರತಕ್ಕಂಥದ್ದು ಹಿರಿಯರು ಹಿಂದಕ್ಕೆ ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತಕ ಬರೆಸ್ತಿದ್ರು ಯಾಕಂದ್ರೆ ಅದರ ಬಗ್ಗೆ ಅಪಾರವಾದ ಜ್ಞಾನ ಇತ್ತು ತಿಳಿದಿತ್ತು ಈಗ ಯಾರಿಗೂ ಸಮಯನೂ ಇಲ್ಲ ಅದ್ರ ಬಗ್ಗೆ ಗೊತ್ತು ಇಲ್ಲ ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಜೆ ಬಿ ಪ್ರೆಡಿಕ್ಷನ್ಸ್ ಅವರು ಒಳ್ಳೆ ಅವಕಾಶವನ್ನು ಕೊಟ್ಟಿದ್ದಾರೆ ಇನ್ನು ಈ ವರ್ಷದಲ್ಲಿ ನಿಮ್ಮ ಆರೋಗ್ಯದ ಬಗ್ಗೆ ಯಾವ ರೀತಿ ಜಾಗರೂಕರಾಗಿರಬೇಕು ಅಂತ ನೋಡಿದ್ರೆ ನೋಡಿ ಆರೋಗ್ಯದ ವಿಚಾರದಲ್ಲಿ ಈ ವರ್ಷ ಮಧ್ಯಭ ಮಾಧ್ಯಮವಾಗಿರತಕ್ಕಂಥದ್ದು ಕೆಲಸ ಮತ್ತು ಒತ್ತಡ ಹೆಚ್ಚಾಗುವಂತ ಜವಾಬ್ದಾರಿಗಳಿಂದ ಸ್ವಲ್ಪ ಮಾನಸಿಕ ಒತ್ತಡ ಹೆಚ್ಚಾಗುತ್ತೆ ಕೆಲವೊಂದು ಸ್ಟ್ರೆಸ್ ಇರುತ್ತೆ ಒತ್ತಡ ಇರುತ್ತೆ ಹೆಚ್ಚಿನ ಜವಾಬ್ದಾರಿಗಳು ಈ ವರ್ಷ ನಿಮಗಿರೋದ್ರಿಂದ ಸ್ವಲ್ಪ ಆರೋಗ್ಯದ ಕಡೆ ಗಮನ ಹರಿಸಬೇಕಾಗತ್ತೆ ದೈಹಿಕವಾಗಿರತಕ್ಕಂಥ ಆರೋಗ್ಯದ ಮೇಲೆ ಚಿಕ್ಕ ಪುಟ್ಟ ಪರಿಣಾಮಗಳು ಬೀರೋದ್ರಿಂದ ಆರೋಗ್ಯದ ಕಡೆ ಗಮನ ಹರಿಸಿ ಆರೋಗ್ಯಕರ ಆಹಾರ ನಿಯಮಿತವಾಗಿರುವಂತಹ ವ್ಯಾಯಾಮ ಸಾಕಷ್ಟು ವಿಶ್ರಾಂತಿಯನ್ನು ಪಡೆಯುವಂತದ್ದು ಬಹಳ ಮುಖ್ಯ ಆಗಿರುತ್ತೆ ಒಳ್ಳೆ ನಿದ್ದೆಯನ್ನು ಮಾಡುವಂಥದ್ದು ಕೂಡ ಮುಖ್ಯ ವಿಶೇಷ ಈ ಕೀಲು ನೋವು ಅಥವಾ ಜೀರ್ಣಾಂಗದ ಕೆಲವೊಂದು ಸಮಸ್ಯೆಗಳು ಸ್ವಲ್ಪ ಇದ್ರ ಬಗ್ಗೆ ಎಚ್ಚರಿಕೆ ವಹಿಸಿ ಈ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುವಂತಹ ಆಹಾರದ ಕಡೆ ಹೆಚ್ಚಿನ ಗಮನವನ್ನ ಹರಿಸಬೇಕಾಗುತ್ತೆ ಇದು ಆರೋಗ್ಯದ ಸಲಹೆಗಳಾಗಿರುವಂಥದ್ದು ಇನ್ನು ಈ ವರ್ಷ ವಿದ್ಯಾರ್ಥಿಗಳಿಗೆ ಮತ್ತೆ ನಿಮ್ಮ ಮುಂದಿನ ಪರಿಹಾರಗಳ ಬಗ್ಗೆ ಹೈಲೈಟ್ ಆಗಿರುವಂತ ತಿಂಗಳ ಬಗ್ಗೆ ನೋಡೋಣ ನೋಡಿ ಶಿಕ್ಷಣ ಅಂತಂದ್ರೆ ಈ ಎರಡ್ ಸಾವಿರದ ಇಪ್ಪತ್ತಾರು ಒಂದು ಸಕಾರಾತ್ಮಕವಾಗಿರತಕ್ಕಂತ ವರ್ಷ ಅಂತ ಹೇಳ್ಬೋದು ನಿಮ್ಮ ಅಧ್ಯಯನದಲ್ಲಿ ನೀವು ಸಂಪೂರ್ಣವಾಗಿ ಸ್ವಲ್ಪ ಗಮನ ಹರಿಸ್ಲಿಕ್ಕೆ ಸಾಧ್ಯ ಆಗುವಂಥದ್ದು ಇನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬಹಳ ತಯಾರಿ ಮಾಡುವಂತ ಸಾಧ್ಯತೆ ಇದೆ ಯಶಸ್ಸು ಖಂಡಿತವಾಗ್ಲೂ ನಿಮಗೆ ಸಿಗುತ್ತೆ ಉತ್ತಮ ಶಿಕ್ಷಣವನ್ನ ಗುಣಮಟ್ಟದ ಶಿಕ್ಷಣವನ್ನ ಪಡೆಯುವುದಕ್ಕೆ ಅನುಕೂಲ ಆಗುತ್ತೆ ವಿದ್ಯಾರ್ಥಿಗಳಿಗೆ ಉತ್ತಮವಾಗಿರತಕ್ಕಂತ ಅವಕಾಶಗಳು ಸಿಗುತ್ತೆ ಅದನ್ನು ಸದುಪಯೋಗ ಮಾಡ್ಕೋಬೇಕು ವಿದೇಶದಲ್ಲಿ ಓದುವಂತವರಿಗೆ ವಿದ್ಯಾರ್ಥಿಗಳಿಗೆ ವರ್ಷದ ದ್ವಿತೀಯಾರ್ಧದಲ್ಲಿ ಶುಭ ಫಲ ಸಿಗುವಂತ ಸಾಧ್ಯತೆಗಳಿದೆ ವಿದ್ಯಾರ್ಥಿಗಳಂತ ಅಷ್ಟೇ ಅಲ್ಲ ಒಟ್ಟಾರೆ ಸಿಂಹರಾಶಿಯವರು ಈ ವರ್ಷ ಬಹಳಷ್ಟು ವಿಚಾರದಲ್ಲಿ ಮೈನರ್ ಇರುವಂತವರು ಕೂಡ ಮೇಜರ್ ಆಗ್ತೀರಿ ಬಹಳಷ್ಟು ವಿಚಾರಗಳನ್ನ ಕಲಿತಿ ಎಜುಕೇಟೆಡ್ ವರ್ಷ ಅಂತ ಹೇಳ್ಬೋದು ಈ ವರ್ಷ ಆಯ್ತಾ ಇನ್ನು ನಿಮಗೆ ಈ ವರ್ಷದಲ್ಲಿ ಅದ್ಭುತವಾಗಿರ್ತಕ್ಕಂಥ ತಿಂಗಳುಗಳು ಯಾವುವು ಅಂತ ನೋಡಿದ್ರೆ ನೋಡಿ ಎಪ್ರಿಲ್ ಮೇ ಈ ಅವಧಿಯಲ್ಲಿ ಗುರುಗ್ರಹದ ಸಂಚಾರ ನಿಮ್ಮ ಅದೃಷ್ಟವನ್ನ ಹೆಚ್ಚಾಗುವಂತಹ ಸಾಧ್ಯತೆಗಳು ಕಂಡು ಬರುತ್ತೆ ಅಂದ್ರೆ ಮೇಯಿಂದ ನಿಮ್ಗೆ ಸ್ಟಾರ್ಟ್ ಆಗುತ್ತೆ ವೃತ್ತಿ ಶಿಕ್ಷಣ ಮತ್ತೆ ಹೊಸ ಅವಕಾಶಗಳು ಯಶಸ್ಸು ಕೂಡ ನೀವು ಕಾಣುವಂತದ್ದು ಜೊತೆಗೆ ಈ ಸಮಯದಲ್ಲಿ ನೀವು ತೆಗೆದುಕೊಳ್ತಕ್ಕಂತ ನಿರ್ಧಾರಗಳು ಮತ್ತೆ ನೀವು ಪ್ರಾರಂಭಿಸುವಂತಹ ಯೋಜನೆಗಳು ಒಳ್ಳೆಯ ಫಲಿತಾಂಶಗಳನ್ನ ನಿಮ್ಗೆ ಈ ವರ್ಷ ಸಿಗುವಂತ ಸಾಧ್ಯತೆ ಇದೆ ಏಪ್ರಿಲ್ ಮೇ ತಿಂಗಳು ಚೆನ್ನಾಗಿದೆ ನಿಮ್ಗೆ ಒಳ್ಳೆ ಫಲ ಸಿಗುತ್ತೆ ಇನ್ನು ಜೂನ್ ನಂತರದ ತಿಂಗಳು ಏನಿದೆಯಲ್ಲ ಬಹಳಷ್ಟು ಆರಂಭದಲ್ಲಿ ಕೆಲವು ಸವಾಲುಗಳು ನಿಮಗೆ ಕಂಡು ಬಂದ್ರು ಕೂಡ ಅವು ಒಳ್ಳೇದಕ್ಕೆ ಅನ್ನುವಂಥದ್ದು ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ ಜೂನ್ ತಿಂಗಳಿಂದ ಪರಿಸ್ಥಿತಿ ಸುಧಾರಿಸುತ್ತೆ ನಿಮ್ಮ ವೃತ್ತಿಪರ ಮತ್ತು ವೈಯಕ್ತಿಕ ಜೀವನದಲ್ಲಿ ಉತ್ತಮವಾಗಿರ್ತಕ್ಕಂಥ ಪ್ರಗತಿಯನ್ನು ಸಾಧಿಸುವಂಥದ್ದು ಹಣಕಾಸಿನ ವಿಚಾರದಲ್ಲಿಯೂ ಕೂಡ ಈ ಅವಧಿ ಬಹಳ ಕ್ರೂಷಲ್ ಆಗುತ್ತೆ ಬಹಳ ಟರ್ನಿಂಗ್ ಪಾಯಿಂಟ್ ಆದ್ರೂ ಆಗ್ಬಹುದು ಜೂನ್ ತಿಂಗಳ ನಂತರ ಬಹಳಷ್ಟು ಟರ್ನಿಂಗ್ ಪಾಯಿಂಟ್ ಆಗುವಂತ ಸಾಧ್ಯತೆಗಳು ನಿಮಗೆ ಕಂಡು ಬರ್ತಾ ಇರತಕ್ಕಂಥದ್ದು ಇನ್ನು ಈ ಆಗಸ್ಟ್ ತಿಂಗಳಲ್ಲಿ ಆ ಬಹಳ ನಿಮಗೆ ಇದು ಈ ಅದೃಷ್ಟದ ತಿಂಗಳು ಅಂತ ಹೇಳ್ಬೋದು ಆಗಸ್ಟ್ ತಿಂಗಳು ಈ ತಿಂಗಳು ನಿಮ್ಮ ಆತ್ಮವಿಶ್ವಾಸ ಮತ್ತು ನಿಮ್ಮ ಶಕ್ತಿ ಬಹಳ ಉತ್ತುಂಗದಲ್ಲಿರತಕ್ಕಂಥದ್ದು ಇನ್ನು ನಿಮ್ಮ ವ್ಯಕ್ತಿತ್ವ ಇತರರನ್ನ ಆಕರ್ಷಿಸೋದಕ್ಕೆ ಮತ್ತೆ ಒಳ್ಳೆ ಪ್ರಯತ್ನಗಳಿಗೆ ಉತ್ತಮ ಬೆಂಬಲ ಸಿಗುತ್ತೆ ಪ್ರಯತ್ನ ತಕ್ಕಂತ ಫಲ ಸಿಗುತ್ತೆ ನಿಮ್ಮ ಗುರಿಯನ್ನ ಸಾಧಿಸೋದಕ್ಕೆ ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ತಿಂಗಳು ಅಂತ ಹೇಳ್ಬೋದು ಇನ್ನು ಈ ಹೈಲೈಟ್ ತಿಂಗಳ ಜೊತೆಗೆ ನೀವು ಎಚ್ಚರಿಕೆ ಅಂತಾದ್ರೂ ತಗೊಳ್ಳಿ ಅಥವಾ ಸಲಹೆಗಳ ಅಂತ ತಗೊಳ್ಳಿ ಈಗ ನಿಮಗೆ ಪರಿಹಾರಗಳು ಅದು ಪರಿಹಾರಗಳಲ್ಲಿಯೇ ನಿಮಗೆ ಎಚ್ಚರಿಕೆಗಳು ಸಲಹೆಗಳು ಪರಿಹಾರಗಳು ಇಷ್ಟೆಲ್ಲ ಮಾಹಿತಿ ಇರುತ್ತೆ ಈ ಎಚ್ಚರಿಕೆಗಳ ಬಗ್ಗೆ ನೋಡೋದಾದ್ರೆ ನೋಡಿ ಇದ್ರ ಬಗ್ಗೆ ತಿಳಿಸೋಣ ಆದ್ರೆ ವಿಡಿಯೋ ನಿಮಗೆ ಏಗಸ್ತು ಅನ್ನುವಂಥದ್ದು ನಿಮ್ಮ ಅಮೂಲ್ಯ ಅಭಿಪ್ರಾಯ ಕಮೆಂಟ್ ಮಾಡಿ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ಅಲ್ಲೂ ಕೂಡ ಹನ್ನೆರಡು ರಾಶಿಯವರ ರಾಶಿಫಲದ ಲಿಂಕ್ ಸಿಗುತ್ತೆ ನಿಮ್ಗೆ ಇಷ್ಟವಾಗಿರುವಂತ ವಿಡಿಯೋನ ನೋಡ್ಕೊಳ್ಳಿ ನೋಡಿ ಪರಿಹಾರಗಳು ಅಂತಂದ್ರೆ ಸೂರ್ಯ ಆರಾಧನೆ ಮಾಡುವಂತದ್ದು ಸಿಂಹರಾಶಿಯ ಅಧಿಪತಿ ಯಾರು ಸೂರ್ಯ ಆದ್ದರಿಂದ ಪ್ರತಿನಿತ್ಯ ಸೂರ್ಯೋದಯ ಸಮಯದಲ್ಲಿ ಆ ಸೂರ್ಯನಿಗೆ ಅಹ್ ನೀರನ್ನ ಅರ್ಪಿಸಿ ಆದಿತ್ಯ ಹೃದಯ ಸ್ತೋತ್ರವನ್ನ ಪಠಣ ಮಾಡಿ ಬಹಳಷ್ಟು ಒಳ್ಳೆ ಫಲ ಸಿಗುತ್ತೆ ಇದು ನಿಮ್ಮ ಆತ್ಮವಿಶ್ವಾಸ ಮತ್ತು ನಿಮ್ಮ ಆರೋಗ್ಯವನ್ನ ಹೆಚ್ಚಾಗುವಂತಹ ಸಾಧ್ಯತೆಗಳು ಬಹಳ ಸ್ಪಷ್ಟವಾಗಿ ಕಂಡು ಬರುತ್ತೆ ಇನ್ನು ಆಂಜನೇಯ ಸ್ವಾಮಿ ಪೂಜೆ ಮಾಡುವಂಥದ್ದು ಈ ವಾದ ವಿವಾದಗಳಿಂದ ಮುಕ್ತಿ ಸಿಗುತ್ತೆ ಮತ್ತು ಸಮಸ್ಯೆಗಳನ್ನು ನಿವಾರಿಸ್ಲಿಕ್ಕೆ ಪ್ರತಿನಿತ್ಯ ಶ್ರೀ ಆಂಜನೇಯ ಸ್ವಾಮಿ ಆರಾಧನೆ ಮಾಡುವಂಥದ್ದು ಮಂಗಳವಾರ ಮತ್ತು ಶನಿವಾರದಂದು ದೇವಾಲಯಕ್ಕೆ ಭೇಟಿ ನೀಡಿ ಅಭಿಷೇಕ ಮಾಡಿಸಿದ್ರೆ ಬಹಳಷ್ಟು ಒಳ್ಳೆ ಫಲ ಸಿಗುತ್ತೆ ಇನ್ನು ಧಾನ್ಯ ಮತ್ತು ಯೋಗ ನೋಡಿ ಆರೋಗ್ಯದ ಬಗ್ಗೆ ಬಹಳ ಕಾಳಜಿ ಇರುವಂಥದ್ದು ಬಹಳ ಮುಖ್ಯ ಅಂದ್ರೆ ದೊಡ್ಡ ಸಮಸ್ಯೆ ಇಲ್ಲದೆ ಇದ್ದರೂ ಕೂಡ ಸಮಸ್ಯೆ ಆಗದೆ ಹಾಗೆ ತಡಿಬೇಕಾಗುತ್ತೆ ಮಾನಸಿಕವಾಗಿರ್ತಕ್ಕಂಥ ಒತ್ತಡ ನಿವಾರಿಸಲಿಕ್ಕೆ ಪ್ರತಿನಿತ್ಯ ಧ್ಯಾನ ಮತ್ತು ಯೋಗವನ್ನು ಅಭ್ಯಾಸವನ್ನು ಮಾಡಬೇಕು ಇದು ನಿಮ್ಮ ಮನಸ್ಸನ್ನು ಶಾಂತವಾಗಿಡಲು ಸಹಾಯ ಮಾಡತಕ್ಕಂಥದ್ದು ದಾನ ಮತ್ತು ಉಪವಾಸವನ್ನು ಮಾಡಿ ಹಸಿರು ಬಣ್ಣದ ಬಟ್ಟೆ ಹೆಸರು ಬೇಳೆ ಅಥವಾ ಗಣಪತಿ ದೇವಸ್ಥಾನಕ್ಕೆ ಕಪ್ಪು ಮತ್ತು ಬಿಳಿ ಮಿಶ್ರಿತ ನೆಲಹಾಸನ್ನ ದಾನವನ್ನಾಗಿ ನೀಡ್ತಕ್ಕಂಥದ್ರಿಂದ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ ಬಹಳಷ್ಟು ನಿಮಗೆ ಆರ್ಥಿಕವಾದ ಲಾಭಗಳಾಗ್ತದೆ ಶನಿವಾರದಂದು ಮಾಡುವಂತ ದಾನ ನೋಡಿ ಶನಿವಾರದಂದು ಕಪ್ಪು ಬಣ್ಣದ ವಸ್ತುವನ್ನ ಅಥವಾ ಕಪ್ಪು ಕಂಬಳಿಯನ್ನ ದಾನವನ್ನಾಗಿ ನೀಡ್ತಕ್ಕಂಥದ್ದು ಶನಿ ಪ್ರಭಾವದಿಂದ ಉಂಟಾಗುವಂತಹ ಸಮಸ್ಯೆಗಳು ಕಡಿಮೆ ಆಗುತ್ತೆ ಬಹಳಷ್ಟು ಒಳ್ಳೆ ಫಲಗಳು ಸಿಗುತ್ತೆ ಇನ್ನು ಬಣ್ಣ ಅಂತ ಬಂದ್ರೆ ಯಾವಾಗಲೂ ನಿಮ್ಮೊಂದಿಗೆ ಬಿಳಿ ಮತ್ತು ಕೆಂಪು ಹಳದಿ ಬಣ್ಣದ ವಸ್ತುಗಳನ್ನ ಕರವಸ್ತ್ರಗಳನ್ನ ಇಟ್ಕೊಳ್ತಕ್ಕಂಥದ್ದು ಇದು ನಿಮ್ಮ ಅದೃಷ್ಟವನ್ನ ಹೆಚ್ಚು ಮಾಡ್ಲಿಕ್ಕೆ ಬಹಳಷ್ಟು ಅವಕಾಶಗಳು ಸಿಗುತ್ತೆ ಇನ್ನು ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಮಾಡತಕ್ಕಂಥದ್ದು ಅಂದ್ರೆ ನಿಮ್ಮ ನಕ್ಷತ್ರಕ್ಕೆ ಅನುಗುಣವಾಗಿ ಪರಿಹಾರಗಳನ್ನ ಬದಲಾವಣೆ ಆಗ್ತವೆ ನಿಮ್ಮ ನಕ್ಷತ್ರಕ್ಕೆ ಅನುಸಾರವಾಗಿ ಪೂಜೆ ಮಾಡಿ ಉದಾಹರಣೆಗೆ ಈ ಮಘಾ ನಕ್ಷತ್ರದವರು ಪ್ರತಿದಿನ ಬಿಳಿ ಎಕ್ಕದ ಗಿಡಕ್ಕೆ ಪೂಜೆಯನ್ನ ಮಾಡತಕ್ಕಂಥದ್ದು ಅಥವಾ ಬಿಳಿ ಎಕ್ಕದ ನೀ ಬೇರನ್ನ ಅಹ್ ಪೂಜಿಸುವಂತದ್ದು ಇನ್ನು ಪೂರ್ವ ದಿಕ್ಕಿ ಪೂರ್ವ ಪಾಲ್ಗುಣಿ ನಕ್ಷತ್ರದವರು ಅಹ್ ಸುಬ್ರಹ್ಮಣ್ಯ ದೇವಾಲಯಕ್ಕೆ ಹೋಗಿ ಆರಾಧಿಸ್ತಕ್ಕಂಥದ್ದು ಬಹಳಷ್ಟು ಒಳ್ಳೆ ಫಲಗಳು ಸಿಗ್ತವೆ ನೋಡಿ ಇವು ಎಲ್ಲವೂ ಮಾಡ್ಲಿಕ್ಕಾಗದ ಇದ್ರು ಕೂಡ ಅದರಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದನ್ನ ನಿಮ್ಮ ಅನುಕೂಲತೆಗೆ ತಕ್ಕ ಹಾಗೆ ಶ್ರದ್ಧೆ ಮತ್ತು ಭಕ್ತಿಯಿಂದ ಮಾಡ್ತಕ್ಕಂಥದ್ದು ಒಳ್ಳೇದು ಖಂಡಿತವಾಗ್ಲು ಮಾಡಿ ಇದರಿಂದ ನಿಮ್ಗೆ ಒಳ್ಳೆ ಫಲ ಸಿಗುತ್ತೆ ಒಳ್ಳೆ ಫಲಗಳು ಸಿಗಲಿ ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನ ಕೊಟ್ಟು ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು